ಜನಪ್ರಿಯ ಮಾಜಿ ಶಾಸಕರು, ಕೆ ಪಿ ಸಿ ಸಿ ಉಪಾಧ್ಯಕ್ಷರು ಆದಂಥ ಡಿ ಎಸ್ ಹುಲಿಗೇರಿ ಸಾಹೇಬರ ಒಂದು ನೇತೃತ್ವದಲ್ಲಿ ಹಟ್ಟಿ ಪಟ್ಟಣ ಪಂಚಾಯತಿಯ ನೂತನ ಅಧ್ಯಕ್ಷರಾದಂಥ ಸಮದಾನಿ ಸೋದರರು ಹಾಗೂ ಸೋದರಿ ನಾಗರತ್ನ ಶರಣಗೌಡ ಅವರಿಗೂ ಕೂಡ ನಾನು ಇವತ್ತ ಸರ್ವ ಸದಸ್ಯರ ಪರವಾಗಿ ನಾನು ಅವರಿಗೆಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ನಮ್ಮ ಕಾರ್ಯಕರ್ತರು, ಮುಖಂಡರು ಕೂಡ ನಮ್ಮ ಸಮದಾನಿ ಅವರನ್ನು ಅಧ್ಯಕ್ಷರು ಮಾಡಬೇಕಂತೇಳಿ ಎಲ್ಲರೂ ಒಪ್ಪಿಗೆ ಮೇರೆಗೆ ಇವತ್ತು ನಾವು ಮಾಜಿ ಶಾಸಕರ ಒಂದು ಆದೇಶದ ಮೇರೆಗೆ ನಾವು ಇವತ್ತು ಸಮದಾನಿ ಅವರನ್ನು ಅಧ್ಯಕ್ಷನಾಗಿ ಮಾಡಿದ್ದಕ್ಕಾಗಿ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ಇವತ್ತು ಕಾರ್ಯಕರ್ತ ಮುಖಂಡರು ಕೂಡ ಏನು ಈ ಒಂದು ಸಭೆಗೆ ಆಗಮಿಸಿ ಎಲ್ಲರೂ ಶುಭ ಕೋರೋದಕ್ಕಾಗಿ ಅವರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಅದರ ಜೊತೆಗೆ ಪತ್ರಕರ್ತರ ಸ್ನೇಹಿತರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುವುದರ ಮೂಲಕ ನಾನು ಎರಡು ಮಾತು ಮುಗಿಸ್ತೇನೆ.
ಸರ್, ಇಲ್ಲ ಸರ್, ಈಗ ಕಾಂಗ್ರೆಸ್ ಪಕ್ಷದವರು ಈಗ ಅವರು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ರು, ಅವರು ಪಕ್ಷೇತರ ಅಭ್ಯರ್ಥಿ ಆಗಿ ಗೆದ್ದಿದ್ರು. ಕಾಂಗ್ರೆಸ್ ಪಕ್ಷ ಯಾವ ತರ ಬೆಂಬಲ ನೀಡಿದ್ರು ಅವರಿಗೆ ಅಂತ?
ಅವರು ಯಾವುದೇ ಈಗ ಅನಿವಾರ್ಯ ಕಾರಣದಿಂದ ಏನಾದರೂ ಅವರು ಪಕ್ಷೇತರ ಅಭ್ಯರ್ಥಿ ಆಗಿರ್ಬೋದು, ಅವರು ನಿಜವಾಗಲೂ ಅವರು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರು, ಅವರು ಕಾಂಗ್ರೆಸ್ ಸದಸ್ಯರಂತ ನಾವು ಅವ್ರನ್ನ ಪರಿಗಣಿಸ್ತೀವಿ ವಿನ ಅವ್ರು ಯಾವುದೇ ಇಂಡಿಪೆಂಡೆಂಟ್ ಅಂತ ನಾವು ಪರಿಗಣಿಸಂಗಿಲ್ಲ.
ಈಗ ಆಲ್ರೆಡಿ ಜೆ ಡಿ ಎಸ್ ಪಕ್ಷದವ್ರು ಮೂರು ಕ್ಯಾಂಡಿಡೇಟ್ಗಳು ಗೆದ್ದಿದ್ರು ಸರ್. ಈಗ ಅವರು ಸಪೋರ್ಟ್ ಮಾಡ್ಕೊಂಡು ಈಗ ಆಲ್ರೆಡಿ ಇವರು ಅವಿರೋಧ ಆಯ್ಕೆ ಆಗಿರೋಂತ ಇದಾಯ್ತು.
ಇವತ್ತ ಜೆ ಡಿ ಎಸ್ ಸದಸ್ಯರು ಕೂಡ ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿಗಳಿಗೆ ಬೆಂಬಲ ಸೂಚಿಸ್ತಾರೆ, ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ.
ಅಂದ್ರೆ ನಿಮ್ ಕಾಂಗ್ರೆಸ್ ಪಕ್ಷದ ಯಾವ ಅಭ್ಯರ್ಥಿ ಇರ್ಲಿಲ್ಲ ಅಂತ ಸರ್ ಈಗ ನಾಮಿನೇಷನ್ ಮಾಡಕ್ಕ?
ಇಲ್ಲ, ಎಲ್ಲ ಒಮ್ಮತದಿಂದ ನಾವು ಇವೆಲ್ಲ ತೀರ್ಮಾನ.
ಇಲ್ಲ, ಈಗ ಹನ್ನೊಂದು ಹನ್ನೊಂದು ಕಾಂಗ್ರೆಸ್ ಪಕ್ಷದ ಈಗ ಆಲ್ರೆಡಿ ಹಟ್ಟಿ ಪಂಚಾಯತಿಯಲ್ಲಿ ಹನ್ನೊಂದು ಸದಸ್ಯರು, ಮೂರು ಜೆ ಡಿ ಎಸ್, ಎರಡು ಇಂಡಿಪೆಂಡೆಂಟ್, ಮೂರು ಆರು ಕಾಂಗ್ರೆಸ್.
ಹ್ಞೂ
ಅದ್ರಲ್ಲಿ ಆರು ಕಾಂಗ್ರೆಸ್ ಅಲ್ಲಿ ಒಬ್ರು ನಿಮ್ಮ ನಾಮಿನೇಷನ್ ಮಾಡಿಲ್ಲಲ್ಲ ಅದಕ್ಕೆ.
ಇಲ್ಲ, ನಮ್ಮ ಕಾಂಗ್ರೆಸ್ ಬೆಂಬಲ, ಕಾಂಗ್ರೆಸ್ ಸದಸ್ಯರು ಕೂಡ ಇವತ್ತು ಬೆಂಬಲ ಸೂಚಿಸ್ತಾರೆ ವಿನ ಇದ್ರ ಯಾವುದೋ ಇಲ್ಲಿ ವೈಷಮ್ಯ ಇಲ್ಲ.
ಅಲ್ಲ, ಈ ಹಿಂದೆ ಕೂಡ ಒಂದು ಸಿರಾಜುದ್ದೀನ್ ಅಂತ ಜನ ನಾಮಿನೇಷನ್ ಮಾಡ್ತಾರಂತ ಕಾಂಗ್ರೆಸ್ ಪಕ್ಷ ಕೇಳ್ಪಟ್ಟಿದ್ದೀವಿ ಸರ್.
ಸಿರಾಜುದ್ದೀನ್ ಅವರು ಮಾಡ್ತೀನಿ ಅಂತ ಹೇಳಿದ್ರು, ಯಾವುದೋ ಅನಿವಾರ್ಯ ಕಾರಣದಿಂದ ಅವರು ಹಿಂದೆ ಹಿಂದೆ ಸರಿದಿದ್ದಾರೆ.
ಈಗ ಎಷ್ಟಾಗಲಿ ಸರ್, ಕಾಂಗ್ರೆಸ್ ಪಕ್ಷದ ಪಂಚಾಯತ್ ಆಗಲ್ಲ ಸರ್, ಈಗ ಪಕ್ಷೇತರ ಅಭ್ಯರ್ಥಿ ಪಂಚಾಯತ್ ಆಗುತ್ತಲ್ಲ ಇದನ್ನು.
ಇಲ್ಲ ಇಲ್ಲ
ಇಲ್ಲ, ನಮ್ಮ ಪಕ್ಷದಿಂದನೇ ನಾವು ಅಭ್ಯರ್ಥಿ ಅಂತ ಹೇಳಿ ವಿನ ಯಾವುದೇ ಕಾಂಗ್ರೆಸ್ ಬೇರೆ ಅಂತ ತಿಳ್ಕೊಂಡಿಲ್ಲ. ಅದು ತಾವು ಯಾವುದು ದಯವಿಟ್ಟು ನಾವು ಪತ್ರಿಕೆ ಮಾಧ್ಯಮ ಮಿತ್ರರಿಗೆ ನಾನು ಕೇಳ್ತೀನಿ, ಯಾವುದು ಕೂಡ ಅದು ತಿರುಚಲಾರ್ದಂಗೆ ತಾವು ನಮ್ಮ ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಂತ ಹೇಳ್ತೀವಿನ ಅದು ಯಾವುದೂ ತಾವು ಪರಿಗಣಿಸಬಾರ್ದಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಅಷ್ಟೇ.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರು ನಾಮಿನೇಷನ್ ಮಾಡಿಲ್ಲ ಸರ್ ಇಲ್ಲಿ. ಕಾಂಗ್ರೆಸ್ ಪಕ್ಷ ಇಲ್ಲ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರು ನಾಮಿನೇಷನ್ ಮಾಡಿದ ಕಾರಣ ಪಕ್ಷೇತರ ಅಭ್ಯರ್ಥಿ ನಾಮಿನೇಷನ್ ಮಾಡಿಕೆಯಿಂದ
ಹ್ಞೂ
ಅಲ್ಲಲ್ಲ, ಇವರು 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 ಸಮದಾನಿಯವರು ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದಿದ್ರು ಕೂಡ ಅವರು ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಿ, ಅವ್ರ ತಾಯಿಯವರು ಕಾಂಗ್ರೆಸ್ ಪಕ್ಷದಿಂದ ಜಡ್ ಪಿ ಮೆಂಬರ್ ಇದ್ದರು, ಅವ್ರು ಕಾಂಗ್ರೆಸ್ಸಿಂದ ಎ ಪಿ ಎಮ್ ಸಿಯಿಂದ ಡೈರೆಕ್ಟರ್ ಆಗಿದ್ದರು.
ಈ ಪಂಚಾಯತಿನ ಅಧ್ಯಕ್ಷ ಆಗಿರೋದಕ್ಕೆ ನಮ್ ಕೇಳ್ಕೊಂಡು ಸರ್.
ಮತ್ತೆ ಪಕ್ಷ ಸೇರ್ಪಡೆಯಾಗಿ ಎಮ್ ಎಲ್ ಎ ಚುನಾವಣೆಯಲ್ಲಿ, ಎಂ ಪಿ ಚುನಾವಣೆಯಲ್ಲಿ ಪಕ್ಷಕ್ಕಾಗಿ ಪ್ರಾಮಾಣಿಕವಾಗಿ ದುಡಿದಾರೆ. ಹಾಗಾಗಿ ಅವ್ರನ್ನ ಪಕ್ಷೇತರ ಅಂತ ಯಾರು ಕರೆ- ಪರಿಗಣನೆ ಮಾಡೋದು ಬೇಡ, ಅವರು ಕಾಂಗ್ರೆಸ್ ಪಕ್ಷದ ಸದಸ್ಯರಂತ ಪರಿಗಣಿಸ್ತಾರೆ.
ಇಲ್ಲ ಸರ್, ಪಂಚಾಯತಿಯಲ್ಲಿ ಮಾತ್ರ ಪಕ್ಷೇತರ ಅಭ್ಯರ್ಥಿಗೆ ಅವ್ರು ಗೆದ್ದಿರೋದು.
ಇಲ್ಲ ಇಲ್ಲ ಇವತ್ತು ಅವರು ಏನೋ ಇಂಡಿಪೆಂಡೆಂಟ್ ಅಂತ ತಾವು ಅಂತೀರಿ, ಆದರೆ ಅವರು ಗೆದ್ದ ನಂತರ ಅವರು ಸದಸ್ಯತ್ವವನ್ನು ಪಡ್ಕೊಂಡು ನಮ್ಮ ಮೇಟಿ ಶರಣಪ್ಪ ಅವರಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಅವರು ಸೇರ್ಪಡೆ ಆಗಿದ್ದಾರೆ. ಆದರೂ ನಮ್ಮ ಅಮ್ಜದ್ ಸೇಠ್ ಅವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅವರು ಕಾಂಗ್ರೆಸ್ ಬಿಟ್ಟು ಎಲ್ಲಿ ಹೋಗಿಲ್ಲ. ಹೀಗಾಗಿ ಆ ಒಂದು ಕಾಂಗ್ರೆಸ್ಸಿನ ಕುಟುಂಬ ಇರೋದರಿಂದ ಹೀಗಾಗಿ ಅವರು ಕಾಂಗ್ರೆಸ್ಸಿನ ಅಧ್ಯಕ್ಷರಂತ ನಾವು ಪರಿಗಣಿಸ್ತೀವಿ.
ನಿಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಈಗ ಗೈರಾಗ್ಯಾರ ಸರ್ ಇದಕ್ಕೆ?
ಅನಿವಾರ್ಯ ಕಾರಣ ಏನೋ ಒಂದು ತಮ್ಮ ಕೆಲಸದ ನಿಮಿತ್ತವಾಗಿ ಹೋಗಿರ್ಬೋದು. ಅದನ್ನು ಯಾವುದು ಕೂಡ ತಾವು ಅನ್ಯತೆ ಭಾವನೆ ಮಾಡಬಾರ್ದು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. Thank you sir, ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.